ಹೇಳಿದಾರೆ, ಏನು ಹೇಳ್ತಾರೆ ಅದ್ರ ಬಗ್ಗೆ ನೀವು?
ಸರ, ಅವು ಎಲ್ಲ ಉಳಿದೆಲ್ಲ ಗೋ ತೆರವುಗೊಳಿಸೋ ಅವ್ರು ಹೇಳಿದ್ದ ಕೇಳ್ಬೋದು ಕರೆ. ನಾವು ಈಗ ನಿರಂತರ ಮೂರು ದಿವಸ ಆತು ಅಥಣಿ ಒಳಗೆ ಮಾಡಾಕತ್ತಿದ್ವಿ. ಅಥಣಿ ತಾಲೂಕಿನ ರೈತರ ನಾವು ಈಗ ಸದ್ಯ ತೆರವುಗೊಳಿಸೊಂದು ಯಾವ ಆಧಾರ ಮೇಲೆ ಇಲ್ಲಿ ಕೇಳೂನು? ನಾವು ಯಾವ ನಮ್ಮ ಜನ ಎಲ್ಲ ಅನ್ನ ಸಾರ ಕೊಡತೈತಿ, ಬಾಳೆಕಾಯಿ ಕೊಡತೈತಿ, ಎಲ್ಲರೂ ಕೊಡತ್ತಾರ. ನಮ್ಮ ಅಥಣಿ ಸಿಟಿ ಅವ್ರ ಎಲ್ಲ ನಮಗೆ ಒಪ್ಕೊಂಡ ರೈತರಿಗೆ ನ್ಯಾಯ ಸಿಗ್ಲತ್ ನಮ್ಮ ತಾಲೂಕು ಜನ ಒಪ್ಕೊಂಡೆಲ್ಲ ಸಪೋರ್ಟ್ ಮಾಡತ್ತಾರ. ಮತ್ತು ಈಗ ಮೂರು ದಿವ ಎರಡು ದಿವಸ ಎಂದು ಇತಿಹಾಸದೊಳಗೆ ಅಥಣಿ ಬಂದ ಅಂತ ಹಿಸ್ಟ್ರಿ ಇಲ್ಲ. ಅದನ್ನು ಸ್ವಯಂ ಪ್ರೇರಿತವಾಗಿ ಅಥಣಿ ನಮ್ಮ ಅಣ್ಣ ತಮ್ಮರ ಎಲ್ಲ ಹಿರಿಯರ ಬಂದ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಯಾರ. ಈಗ ಎಕ್ದಮ ನಾವು ಏನೋ ಒಂದು ಸರ್ಕಾರದ ಉತ್ತರ ಬರಲ್ದ ನಾವು ಇಲ್ಲಿ ಕೀಳುದಂದ್ರೆ ನಮ್ಮ ಕೈಲಿ ಆಗೋದಿಲ್ಲ. ನಾವು ಹಳ್ಯಾಳ ಸರ್ಕಲ್ದಾಗ ಏನಿದೀವೋ ಅದು ಸರ್ಕಾರದ ಉತ್ತರ ಬರ್ತಕ್ಕ ಇಲ್ಲೇ ಅವ್ರು ಸರ್ಕಾರದ ಒಬ್ಬರ ಡಿ ಸಿ ಆಗಲಿ ಯಾರೋ ಬಂದ
ಅಲ್ಲ ಅಲ್ರಿ, ನಿಮ್ಮ ರೈತರ ಮುಖಂಡರೊಬ್ರು ಹೇಳ್ತಾರಲ್ಲ, ಇವತ್ತು ತೆರವುಗೊಳಿಸ್ರೈತೆ ಎಲ್ಲರೂ.
ಸರ್, ಅದನ್ನ ಅವ್ರನ್ನ ಕೇಳ್ರಿ, ಅದು ನಮಗೆ ಗೊತ್ತಿಲ್ಲ.
ಶ್ರೀಕಾಂತ್ ಗುರೂಜಿ ಅವರು.
ಅದನ್ನ ಅವ್ರನ್ನ ಕೇಳ್ರಿ ನೀವು ಅಲ್ಲಿ ಯಾರದಾರೋ. ಅದನ್ನ ನಾವು ಮಾತ್ರ ಇಲ್ಲಿ ಹಳ್ಯಾಳ ಸರ್ಕಲ್ದಾಗ ಏನಿದೀವಲ್ಲ, ಇದನ್ನ ಸರ್ಕಾರದ ಒಂದು ನಿರ್ದೇಶನ ಬರೋ ತನಕ ಹಳ್ಯಾಳ ಸರ್ಕಲ್ದ ಸ್ಟೇಜ್ ಕೇಳಂಗಿಲ್ಲ. ಇದು ಕಡ ಖಂಡಿತವಾಗಿ. ನಮ್ಮ ಮ್ಯಾಲೆ ಏನು ಬೇಕಾದಾಗ್ಲಿ ಕರೆ ನಾವು ಕೇಳುವಂತ ವಿಚಾರ ಇಲ್ಲ. ಸರಿ ಐತೇನ್ರಪ್ಪ? ಸರಿ ಐತೇನ್ರಪ್ಪ? ಹಾ, ಅದಕ್ಕ ಇದು ನಮ್ಮ ನೇರ ಸಂದೇಶ. ಸರ್ಕಾರದ ಏನು ಕ್ಲಿಯರ್ ಕಟ್ ಬತ್ತಂದ್ರ ಐದು ನಿಮಿಷನ್ಯಾಗ ತಹಸೀಲ್ದಾರ್ ಯಾರೇ ಬಂದ ನಮಗೊಬ್ಬ ಅಧಿಕಾರಿ ಬಂದ ಆಗೈತಪ್ಪ ತಮ್ಮ ನೀವು ಹೇಳ್ರಿ ಅಂದ್ರ ಹೇಳ್ತೀವಿ. ಸರ್ಕಾರದ ಆದೇಶ ಬರ್ತಕ್ಕ ನಾವು ಹಳ್ಯಾಳ ಸರ್ಕಾರ ಕೇಳಂಗಿಲ್ಲ. ಯಾರು ಒಬ್ರು ಹೇಳ್ತಾರ.